ಓಂ ಗುರುಭ್ಯೋ ನಮಃ. ಹರಿ ಓಂ. ಜೈ ಸಿದ್ಧಿವಿನಾಯಕಾಯ ನಮಃ. ಜೈ ದತ್ತಾತ್ರೇಯಾಯ ನಮಃ. ಓಂ ಪ್ರತ್ಯಂಗಿರಾಯ ನಮಃ. ಜೈ ಶರಭೇಶ್ವರಾಯ ನಮಃ. ಎಲ್ಲರಿಗೂ ನಮಸ್ತೆ. ಇದು ಪ್ರೇತ ಬಾಧೆ, ಪ್ರೇತ ಇದ್ದವರಿಗೆ, ಪ್ರೇತ ಸೋಂಕಿದ್ದವರಿಗೆ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮುಖ ಕಪ್ಪಾಗೋದು, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮನೇಲಿ ಜಗಳ, ಕಲಹ, ಸಿಟ್ಟು, ಕೋಪ, ಹುಷಾರಿಲ್ದಂಗೆ ಆಗೋದು, ಸುಸ್ತು, ಮನೇಲಿ ಜಗಳ, ಇಂಥದ್ದೆಲ್ಲ ನಡೀತಾ ಇರಬೇಕಾದ್ರೆ ಪ್ರೇತ ಸೋಂಕು, ಪ್ರೇತ ಬಾಧೆ ಇದ್ದವರಿಗೆ ಈ ಯಂತ್ರವನ್ನು ಭಾಳ ಸಿಂಪಲಾಗಿ, ಭಾರಿ ಏನೇ ಖರ್ಚಿಲ್ದಂಗೆ ನೀವೇ ಮಾಡ್ಕೋಬೋದು ಈ ಯಂತ್ರನ. ಹೇಗೆ ಅಂದರೆ, ಈ ಯಂತ್ರನ ಬೆಳಿಗ್ಗೆ ಇಲ್ಲ ಸಂಜೆ ಸಮಯದಲ್ಲಿ, ಸೂರ್ಯ ಉದಯ ಆಗೋ ಸೂರ್ಯ ಮುಳುಗೋ ಸಮಯದಲ್ಲಿ, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆ ದಿನ ಚಂದನ, ಅಷ್ಟಗಂಧ, ಕಸ್ತೂರಿ, ಗೋರೋಚನ ಇವು ನಾಲ್ಕನ್ನು ಮಿಕ್ಸ್ ಮಾಡಿ ಒಂದು ವೈಟ್ ಪೇಪರ್ ಮೇಲೆ ಈ ಯಂತ್ರನ ಬರೆಯೋದು. ಬರೆದು ಪ್ರೇತ ಸೋಂಕಿದ್ದವರಿಗೆ ಈ ಯಂತ್ರವನ್ನು ಮೂಸಲು ಕೊಡಬೇಕು. ಮೂಸಲು ಕೊಟ್ಟಾಗ ಆ ಪ್ರೇತ ನಿಮ್ಮ ಹತ್ರ ಮಾತಾಡುತ್ತೆ. ಏನು ಕೋರಿಕೆ, ಏನು, ಏನಕ್ಕೆ ಬಂದೆ, ಏನಾಗಬೇಕು ಎಲ್ಲ ಕೇಳುತ್ತೆ. ಅದು ಕೇಳಿದಾಗ ಅದನ್ನು ಸಮಸ್ಯೆನ ನೀವು ಬಗೆಹರಿಸ್ಬೇಕು. ಅದೇನು ಕೇಳುತ್ತೆ ಅದನ್ನು ಬಗೆಹರಿಸಿದಾಗ ಪ್ರೇತ ಬುಟ್ಟಿ ಹೋಗುತ್ತೆ. ಇದು ಖಂಡಿತ. ಅಂದರೆ ಇದು ಒಂದೇ ಸರಿಗೆ ಆಗಲ್ಲ. ಇದು ನೀವು ಪದೇ ಪದೇ ಒಂದು 3-4 ಸರಿ, 5 ಸರಿ, ಅಮಾವಾಸ್ಯೆ ಹುಣ್ಣಿಮೆ ಮಧ್ಯದಲ್ಲಿ ಅಷ್ಟಮಿ ಈ ಥರ ಬಂದಾಗ ನೀವು ಪದೇ ಪದೇ ಮಾಡ್ತಾ ಇರಬೇಕು. ಮಾಡ್ತಾಯಿದ್ದಾಗ 4 ಸರಿ 5 ಸರಿ ಮಾಡ್ತಾಯಿದ್ರೆ ಅದೇ ದೂರ ಬಿಟ್ಟು ಹೋಗ್ಬಿಡುತ್ತೆ. ಇದನ್ನು ಮಾಡಿ. ಇದಕ್ಕೆ ಯಾವುದೇ ಪೂಜೆ ಪುನಸ್ಕಾರ ಏನಿಲ್ಲ. ನಿಮ್ಮ ಮನೆದೇವ್ರ ಹತ್ರ ಇಡಿ. ನಿಮ್ಮ ಮನೆದೇವರು, ನಿಮ್ಮ ಕುಲದೇವರು ಯಾವುದೇ ಹೆಣ್ದೇವರು ಗಂಡು ದೇವರು, ಕುಲದೇವ್ರ ಹೆಸರು ಹೇಳಿ ಪೂಜೆ ಮಾಡಿ, ಒಂದು ಕರ್ಪೂರ ಹಚ್ಚಿ, ಒಂದು ವೈಟ್ ಪೇಪರ್ ಮೇಲೆ ಬರೀರಿ. ಗಂಧ, ಅಷ್ಟಗಂಧ, ಕಸ್ತೂರಿ, ಗೋರೋಚನ ಈ ಮೂರು ತಗೊಳ್ಳಿ. ಈ ಮೂರನ್ನು ಮಿಕ್ಸ್ ಮಾಡಿ ಯಾವುದಾದ್ರು ಒಂದು ದಾಳಿಂಬೆ ಕಡ್ಡಿ ಇಲ್ಲ ಒಂದು ತುಳಸಿ ಕಡ್ಡಿ, ಅದರಲ್ಲಿ ಯಂತ್ರನ ಬರೀರಿ. ಅದಕ್ಕೆ ಆ ಯಂತ್ರನ ಮೂಸಕ್ಕೆ ಕೊಡಿ. ಕೊಟ್ಟರು ಸಾಕು, ಅದೇ ಹೋಗುತ್ತೆ, ಬಿಟ್ಟು ಹೋಗುತ್ತೆ. ಅದೇ ನಿಮ್ಮ ಹತ್ರ ಬಂದು ಮಾತಾಡುತ್ತೆ. ಆಗ ಅದ್ರ ಸಮಸ್ಯೆ ಏನೋ, ಏನು ತಿನ್ನೋದಕ್ಕೆ ಏನಕ್ಕೆ ಕೇಳುತ್ತೆ, ಅದನ್ನು ನೀವು ಬಗೆಹರಿಸಿ ಅದು ಬಿಟ್ಟು ಹೋಗುತ್ತೆ. ಇದೇ ಥರ ಒಂದು 3 ಸರಿ 4 ಸರಿ ಮಾಡಿ, ಖಂಡಿತವಾಗ್ಲೂ ಗುಣ ಆಗುತ್ತೆ.
ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗಿನ್ನೂ ಒಳ್ಳೊಳ್ಳೆ ಯಂತ್ರ, ಒಳ್ಳೊಳ್ಳೆ ಮಂತ್ರಗಳನ್ನ, ನೀವೇ ಪರಿಹಾರ ಮಾಡ್ಕೊಳ್ಳೋ ಅಂಥ ಯಂತ್ರ ಮಂತ್ರಗಳನ್ನ ನಾನು ಇನ್ಮೇಲೆ ಮಾಡ್ತೀನಿ. ನಾನಿದು ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾಯಿರೋದು. ವೀಡಿಯೋ ಎಡಿಟಿಂಗ್ ನನಗೆ ಗೊತ್ತಿಲ್ಲ, ಹಾಗಾಗಿ ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಕೊಡ್ತಾಯಿದ್ದೀನಿ. ನೀವೇ ಮಾಡ್ಕೋಬೇಕಾದ್ರೆ ಸಿಂಪಲ್ ಆಗಿರೋ ಅಂಥದ್ದು. ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು ಅನ್ನೋ ಇದರಲ್ಲಿ ಏನೋ ಅವಶ್ಯಕತೆ ಬರೋಲ್ಲ. ಪ್ರೇತ ಬಾಧೆ ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. ಏನಾದ್ರು ಇದ್ದರೆ ಕಮೆಂಟ್ಸ್ ಮಾಡಿ. ಮುಂದೆ ಹೊಸ ಹೊಸ ವೀಡಿಯೋ ಹಾಕ್ತೀನಿ. ಬೆಲ್ ಬಟನ್ ಒತ್ತಿ. ಎಲ್ಲರಿಗೂ ನಮಸ್ತೆ. ಸರ್ವೋಜನ ಸುಖಿನೋ ಭವತು.